ನನ್ನ ಹೆಸರು ವಿನಯ್ ಕುಮಾರ್ ಅಂತ. ನಾನು 12 ವರ್ಷದಿಂದ ಜೇನು ಕೃಷಿ ಮಾಡ್ತಾ ಇದ್ದೀನಿ. ನಮ್ಮದು ಕೋಲಾರ ನಿಯರು ತೊಂಡಾಲ ಗ್ರಾಮ ಅಂತ. ನಂದು ಇದೇ ಜೇನು ಕೃಷಿನೇ ಮಾಡ್ತಿರೋದು. 12 ವರ್ಷದ ಹಿಂದೆ ಒಂದು ಟೊಮೆಟೊ ಬಾಕ್ಸಲ್ಲಿ ಕಟ್ಟಿತ್ತು. ಅದರಿಂದ ಒಂದು ಬಾಕ್ಸ್ ತಗೊಂಡು ಇಲಾಖೆಯಿಂದ ಶುರು ಮಾಡಿದೆ. ಇವಾಗ ಸುಮಾರು ಒಂದು ಸಾವಿರಾರು ಬಾಕ್ಸ್ ಮಾರಾಟ ಮಾಡಿದ್ದೀನಿ. ಮತ್ತು ಈಗ ಪ್ರೆಸೆಂಟಲ್ಲಿ ನಮ್ಮ ಹತ್ರ ಒಂದು 25 to 30 colonies ಇದೆ ಜೇನು ಗೂಡು ಇರೋದು. ಇನ್ನು ಮಾರಾಟ ಮಾಡಿಬಿಟ್ಟಿದ್ದೀನಿ. ಇದು ಯಾವ ಥರ ಜೇನು ಅಂದರೆ ಮಾಮೂಲಿ ನೇಚರಲ್ಲಿ ಕಟ್ಟಿರುತ್ತಲ್ವಾ, ಹುತ್ತದಲ್ಲಿ ಅಥವಾ ಮರದ ಪೊಟ್ರೆಯಲ್ಲಿ, ಆ ಥರ ಜೇನು ನಾವೇನು ಮಾಡ್ತೀವಿ ಅಂದರೆ ಅದಕ್ಕೆ ಒಂದು ಮನೆ ಕೊಡ್ತೀವಿ. ಈ ಮನೆ ಕೊಟ್ಬಿಟ್ಟು ಅದನ್ನ ಇದರಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ನಮ್ಮ ಮನುಷ್ಯನಿಗೆ ಯೂಸ್ ಆಗಂಗೆ ಇದ್ರ ಮೇಲೆ ಒಂದು ಹನಿ ಚಂಬರ್ ಇಟ್ಟು ಅದ್ರಲ್ಲಿ ತುಪ್ಪ ಸಂಗ್ರಹಣೆ ಮಾಡುತ್ತಲ್ಲ, ಅದನ್ನು ನಾವು ತುಪ್ಪನ ತಗೊಳೋದು. ಇದು ಯಾವ ಥರ ಅಂದ್ರೆ ನೋಡಿ, ಇದು ಹಡಿ ಚಂಬರ್ ಅಂತ ಕೆಳಗಡೆ, ಇದು ಸಂಸಾರ ಕೋಣೆ. ಇದ್ರ ಮೇಲೆ ಒಂದು ಹನಿ ಚಂಬರ್ ಅಂತ ಇರ್ತೀವಿ. ಅದ್ರಲ್ಲಿ ಮಾತ್ರ ಅಂದ್ರೆ ನಮ್ದು ಕಣಜ ಅಂತ ಹೇಳ್ತೀವಲ್ಲ, ಆ ಥರ ಸಂಗ್ರಹಣೆ ಮಾಡುತ್ತೆ ಮೇಲ್ಗಡೆ ಚಂಬರಲ್ಲಿ. ಅದನ್ನ ಮಾತ್ರ ನಾವು ತಗೊಬೇಕು. ಇದ್ರಲ್ಲಿ ಇರೋದು ಅದ್ರ ಸಂಸಾರಕ್ಕೆ ಮಾತ್ರ. ಅದ್ರಲ್ಲಿ ಮೊಟ್ಟೆ ಮರಿ ಇರುತ್ತೆ, ಮತ್ತೆ ಸ್ವಲ್ಪ ಅಮೌಂಟ್ ಆಫ್ ತುಪ್ಪ ಇರುತ್ತೆ. ನೋಡಿ, ತೋರಿಸ್ತೀನಿ ನೋಡಿ, ಈ ತರ ಇರುತ್ತೆ ನೋಡಿ. ಇದೆಲ್ಲ ಬ್ರೂಡು, ಇಲ್ಲಿ ಹನಿ ಇರುತ್ತೆ. ಇದು ಈ ಮೊಟ್ಟೆ ಮರಿ ಇದೆಯಲ್ಲ, ಇದಕ್ಕೆ ಮಾತ್ರ ಇದು ಲಾರ್ವಾ ಸ್ಟೇಜ್ ಅಲ್ಲಿ ಮತ್ತೆ ಪೀಪೋ ಆಗೋವರೆಗೂ ಇದು ತಿನ್ಸತ್ತೆ ಆಹಾರ. ಹಂಗಾಗಿ ಇದನ್ನ ನಾವು ತೆಗಿಬಾರ್ದು. ಇದನ್ನ ತೆಗೆದ್ರೆ ಏನಾಗುತ್ತೆ ಅಂದ್ರೆ ತುಪ್ಪ ಇದು ಎಲ್ಲ ಡೆಸ್ಟ್ರಾಯ್ ಆಗಿ ಗೂಡು ಇರೋದಿಲ್ಲ, ಗೂಡು ನಾಶ ಆಗುತ್ತೆ. ನೋಡಿ, ಇದೆಲ್ಲ ನೀವೇನ್ ನೋಡ್ತಾ ಇದ್ದೀರಾ, ಇದೆಲ್ಲ work bees. Even work bees female, but ಇದರಲ್ಲಿ ಇದು ಇಷ್ಟು ಗೂಡುಗುನು ರಾಣಿ ಒಂದೇ ಇರುತ್ತೆ. ರಾಣಿ ಒಂದೇನ್ ಮಾಡುತ್ತೆ ಅಂದ್ರೆ ಒಂದು ದಿನಕ್ಕೆ 1,500-2,000 ಮೊಟ್ಟೆ ಇಡುತ್ತೆ ಒಂದ್ ದಿನಕ್ಕೆ. ಅದು 13 ಡೇಸ್ ಬದುಕಿರುತ್ತೆ ಅಷ್ಟೇ ಜೇನುನೊಣ, ಮತ್ತೆ ಸತ್ತೋಗ್ಬಿಡುತ್ತೆ. ಆ ಒಂದು ಲೈಫ್ ಸ್ಪ್ಯಾನ್ ಅಲ್ಲಿ ಅದು ಕೂಡಿಕೊಂಡಿರುವಂತ ತುಪ್ಪ ಇರುತ್ತಲ್ಲ, ಅದು ಒಂದು ಟೀ ಸ್ಪೂನ್ ಸಂಗ್ರಹಣೆ ಮಾಡುತ್ತೆ ಅಷ್ಟೇ ತುಪ್ಪ ಅದು. ನೋಡಿ, ಇದು ಫಸ್ಟ್ ಗೂಡು ಹಿಡಿದು ಇದಕ್ಕೆ ಹಾಕ್ತೀವಲ್ಲ, ಇದಕ್ಕೆ ಹಾಕಿದ್ಮೇಲೆ ನಾವೇನ್ ಮಾಡ್ತೀವಿ ಅಂದ್ರೆ ನೋಡಿ, ಇದಕ್ಕೆ ರಬ್ಬರ್ ಬ್ಯಾಂಡ್ ಹಾಕ್ತೀವಿ. ಈ ತರ ರಬ್ಬರ್ ಬ್ಯಾಂಡ್ ಹಾಕಿದಾದ್ಮೇಲೆ ಅದೇ ಅಟ್ಯಾಚ್ ಮಾಡತ್ತೀವಿ ಇಲ್ಲಿ ವ್ಯಾಕ್ಸ್ ಅಲ್ಲಿ. ಅಟ್ಯಾಚ್ ಮಾಡಿದಾದ್ಮೇಲೆ ಪಾಪ ನಾವು ಮನೆ ಕಟ್ಟುವಾಗ ಸಿಮೆಂಟ್ ಹೆಂಗ್ ಕೆಳಗಡೆ ಬರುತ್ತೋ ಹಂಗೆ ಸೇಮ್ ಇದು ಕಟ್ಟುವಾಗ ಏನಾಗುತ್ತೆ ಅಂದ್ರೆ ಕೆಳಗಡೆ ನೋಡಿ ಈ ತರ ನೋಡಿ, ಇದನ್ನ ಎತ್ತಬೇಕು. ಇದನ್ನೆದ್ದಾಗ ನೋಡಿ ನಾವು ಹಾಕಿರುವಂತ ರಬ್ಬರ್ ಬ್ಯಾಂಡು ನೋಡಿ ಕಟ್ ಮಾಡಿರುತ್ತೆ. ಅದು ಕ್ವೀನ್ ಗೇಟ್ ಹಾಕಿರ್ತೀವಿ, ಕ್ವೀನ್ ಆಚೆ ಬರಬಾರ್ದು ಅಂದ್ಬಿಟ್ಟು ಅದ್ರಲ್ಲಿ ಎಳ್ಕೊಂಬರಕ್ಕಾಗೋದಿಲ್ಲ. ಮತ್ತೆ ನೋಡಿ small amount of dust wax ಎಲ್ಲ ಬಿದ್ದಿರುತ್ತೆ. ಇದನ್ನೆಲ್ಲ ಅಡಿ ಚಮರನ್ ಮಾತ್ರ ಇದನ್ನ ನೋಡಿ ಇದು ಸಪ್ರೇಟ್ ಆಗುತ್ತೆ. ಇದನ್ನ ಮಾತ್ರ ಕ್ಲೀನ್ ಮಾಡ್ಕೊಬೇಕು. ಇನ್ನೊಂದು 24 ಅವರ್ಸ್ ಏನು ಇರೋಷ್ಟಿಲ್ಲ ಜನ ಬಗ್ಗೆ, ಅದು ಹೋಗುತ್ತೆ ಬರುತ್ತೆ. ನಾವೇನಿದ್ರು ನೋಡಿ ಈ ತರ ನೋಡಿ ಸಿಂಪಲ್ ಆಗಿ ಈ ತರ ಕ್ಲೀನ್ ಮಾಡ್ಕೊಂಡ್ರೆ ಸಾಕು. ಈ ತರ ಕ್ಲೀನ್ ಮಾಡಿದಾದ್ಮೇಲೆ ಯಾವುದೇ ಕಾರಣಕ್ಕೂ ವರ್ಟಿಕಲ್ ಇಡಬೇಕು, ಈ ತರ ಹಾರಿಜಾಂಟಲ್ ಇಡಬಾರ್ದು
ಎಷ್ಟು ದಿನಕ್ಕೆ ಒಂದ್ಸಲ ಅದನ್ನು ಕ್ಲೀನ್ ಮಾಡ್ಬೇಕು ಸರ್?
ಸರ್. ಫಸ್ಟ್ ಅಷ್ಟೇ ಒಂದು 2 ಟೈಮ್ಸ್ ಕ್ಲೀನ್ ಮಾಡಿದ್ರೆ ಸಾಕು.
ಹ್ಞೂ ಹ್ಞೂ ಹ್ಞೂ.
ನಾವು ಜೇನ್ ತೆಗಿಯೋವಾಗ್ಲಿ ಇದು ಮಾಡೋವಾಗ್ಲಿ ಹೊಗೆ ಹಾಕೋದು ಯಾವುದೇ ಕಾರಣಕ್ಕೂ ಆ ಥರ ಮಾಡಬಾರ್ದು. ಅಕಸ್ಮಾತ್ ಅದು ಸ್ಟಿಂಗ್ ಮಾಡುತ್ತೆ, ಕಚ್ಚುತ್ತೆ. ಅದು ಕಚ್ಚೋದು ಏತಕ್ಕೆ ಅಂದ್ರೆ ಅದು ಗೂಡನ್ನ ಸಂರಕ್ಷಣೆ ಮಾಡ್ಕೊಳೋದಕ್ಕೋಸ್ಕರ ಅದು ಕಚ್ಚೋದು. ಒಂದು ಬಿ ಒಂದು ಸ್ಟಿಂಗ್ ಮಾಡಿದ್ರೆ ನೋಡಿ, ಇದು ಬಿ, ಇದು ಇದು ಸ್ಟಿಂಗ್ ಮಾಡುತ್ತೆ ಅನ್ಕೊಳ್ಳಿ. ಸ್ಟಿಂಗ್ ಮಾಡಿದಾದ್ಮೇಲೆ ಒಂದು ಕೆಲವೇ ಒಂದು ನಿಮಿಷಗಳಲ್ಲಿ ಸತ್ತೋಗುತ್ತೆ. ಯಾಕೆ ಸತ್ತೋಗುತ್ತೆ ಅಂದ್ರೆ, ಈ ಸ್ಟಿಂಗ್ ನಮ್ಮಲ್ಲಿರುತ್ತೆ, ಬಾಡಿಯಲ್ಲಿರುತ್ತೆ. ಬಾಡಿಯಲ್ಲಿ ಇದ್ದಿದ್ದು ಅದ್ರ ಜೊತೆಗೆ ಸ್ಟಿಂಗ್ ಜೊತೆಗೆ ಅದು ಇಂಟೆಸ್ಟೈನು ಮತ್ತು ಡೈಜೆಸ್ಟ್ ಸಿಸ್ಟಮ್ ಎಲ್ಲ ಆಚೆ ಬಂದ್ಬಿಡುತ್ತೆ. ಆ ಗೂಡನ್ನ ಸಂರಕ್ಷಣೆ ಮಾಡ್ಕೊಳೋದಕ್ಕೋಸ್ಕರ ಪಾಪ ಅದು ಜೀವನ ತ್ಯಾಗ ಮಾಡೋದು. ಅದೇನ್ ಮಾಡ್ಬೇಕಂದ್ರೆ ನೋಡಿ, ಈ ತರ ಕೈ ಹೊಡೆಯೋದು ಏನು ಮಾಡಬಾರ್ದು, ಆರಾಮಾಗಿ ಈ ತರ ಹ್ಯಾಂಡಲ್ ಮಾಡಬೇಕು. ಅಗ್ರೆಸಿವ್ ಇದ್ರೆ ಲೈಟಾಗಿ ಒಯ್ಯ ಕೊಡ್ಬೇಕಷ್ಟೇ, ಬೆಂಕಿ ಹಾಕೋದು ನಾಶ ಮಾಡೋದು ಮಾಡಬಾರ್ದು. ನೋಡಿ, ಹ್ಯಾಂಡಲ್ ಮಾಡೋವಾಗ ಅಷ್ಟೇ ನೋಡಿ, ಈ ತರ ಫ್ರೇಮ್ ಇರುತ್ತಲ್ವಾ, ಈ ತರನೇ ಎತ್ಕೊಬೇಕು. ಸಡನ್ ಆಗಿ ಎತ್ತೋದು ಡ್ರಾಪ್ ಮಾಡೋದು ಮಾಡಿದ್ರೆ ಕಚ್ಚಿ ಬಿಡುತ್ತೆ. ನೋಡಿ, ಇದು ಹೊಸದಾಗಿ ಕಟ್ಟಿರುವಂತ ಬ್ರೂಡ್. ಇದು ಹೊಸದಾಗಿ ನೋಡಿ ಅದೇ ಅಟ್ಯಾಚ್ ಮಾಡ್ಕೊಂಡು ಮತ್ತೆ ಯಾವ ತರ ಗೂಡು ಕಟ್ಟಬೇಕು ಅಂತ ಅದೇ ನೋಡಿ ಇಂಜಿನಿಯರ್ ವರ್ಕ್ಸ್ ಮಾಡ್ತಾ ಇದಾವೆ ಅವೇ. ಈ ತರ ವರ್ಕ್ ಕಾಲಲ್ಲಿ ಒಂದಕ್ಕೊಂದು ಸ್ಟಿಂಗ್ ಮಾಡ್ಕೊಂತ ಈ ತರ ಸ್ಟಿಂಗ್ ಮಾಡ್ಕೊಂಡು ಅಟ್ಯಾಚ್ ಮಾಡ್ಕೊಂಡು ಮತ್ತೆ ಒನ್ ಬೈ ಒನ್ ಇದಕ್ಕೆ ಅಟ್ಯಾಚ್ ಮಾಡುತ್ತೆ. ಮತ್ತೆ ಇದು ಅಟ್ಯಾಚ್ ಮಾಡಿದಾದ್ಮೇಲೆ ಫುಲ್ ಕಂಪ್ಲೀಟ್ ಇದಕ್ಕೆಲ್ಲ ಕಟ್ಟತ್ತೆ. ಇದು ಗೂಡು ಕಟ್ಟತ್ತಲ್ವಾ, ಯಾವುದೇ ಒಂದು ಸೆಲ್ ನೋಡಿ, ಪ್ರತಿಯೊಂದು ಸೆಲ್ಲು ಹೆಕ್ಸಾಗನಲ್ ಶೇಪಲ್ಲೇ ಇರುತ್ತೆ. ಯಾವುದೇ ಕಾರಣಕ್ಕೂ ಬೇರೆ ಶೇಪಲ್ಲಿ ಕಟ್ಟೋದೇ ಇಲ್ಲ. ಅದು ಹೆಕ್ಸಾಗನಲ್ ಶೇಪಲ್ಲೇ ಕಟ್ಟತ್ತೆ. ಒಂದ್ ರಾಣಿ ಒಂದು ಸೆಲ್ಲಲ್ಲಿ ಒಂದ್ ಮೊಟ್ಟೆನೇ ಇಡುತ್ತೆ. ಇದೇನ್ ಮಾಡುತ್ತೆ ಅಂದ್ರೆ ಜೇನು, ಇದು ನೋಡಿ, ಇದು ಅದು ನೋಡಿ ಅದು ತಗೊಂಡಿದೆ ಕಾಲಲ್ಲಿ, ಅದು ಪೋಲನ್ ತಗೊಂಬರುತ್ತೆ. ನೋಡಿ ಇಲ್ಲಿ ಕಾಣಿಸ್ತಿದೆ, ಇದು ಪೋಲನ್ನು. ಬಟ್ ಅದಕ್ಕೆ ಗೊತ್ತಿರಲ್ಲ ನಾನು ಪೋಲನ್ ತಗೊಂಬರ್ತಾ ಏನಂತ. ಅದ್ರಲ್ಲಿ ಏನಾಗತ್ತೆ ಅಂದ್ರೆ ಕಾಲಲ್ಲಿ ಇದಿರುತ್ತೆ, ಕೂದಲು ಹೇರ್ಸ್ ಇರುತ್ತೆ ಚಿಕ್ಕ ಚಿಕ್ಕದಾಗಿ. ಅದು ಪಾಲಿನೇಷನ್ ಮಾಡುವಾಗ ಅದಕ್ಕೆ ಮೆತ್ಕೊಂಡು ಗೂಡಿಗೆ ಬರುತ್ತೆ. ಅದೇ ಒಳ್ಳೆ ಪ್ರೋಟೀನ್, ಅದು ಮರಿಗೆಲ್ಲ ತಿನ್ಸೋದಕ್ಕೆ ಅದೇ ಸಹಾಯ ಮಾಡೋದು. ನೋಡಿ ಇದ್ರಲ್ಲಿದೆ ನೋಡಿ ಈ ತರ. ಇದು ನಾವು ಏನ್ ಮಾಡ್ತೀರಿ ಅಂದ್ರೆ, ನಾವು ರೈತರು ಪರಾಗಸ್ಪರ್ಶಕ್ಕೂ ತಗೊಂತಾರೆ. ಇಲ್ಲಿ ಜೇನ್ ಬಾಕ್ಸ್ ಇಟ್ಟಾಗ ಸುಮಾರು ಒಂದು 2.5 ಕಿಲೋಮೀಟರ್ ಹೋಗುತ್ತೆ ಇಲ್ಲಿಂದ ಇದು ವರ್ಕ್ ಬೀಸು. ಆಚೆ ಹೋಗಿ ಸರೌಂಡಿಂಗ್ ಅಲ್ಲೆಲ್ಲ ಇದು ಪಾಲಿನೇಷನ್ ಮಾಡ್ಕೊಂಡು ತುಪ್ಪ ತಗೊಂಡು ಇಲ್ಲಿಗೆ ಬರುತ್ತೆ. ಯಾವುದೇ ಕಾರಣಕ್ಕೂ ರೈತರಿಗೆ ಗೊತ್ತಾಗೋದಿಲ್ಲ ಪಾಲಿನೇಷನ್ ಆಗುತ್ತೆ, ನಮ್ಗೆ ಆಹಾರ ಸಿಗ್ತಾ ಇದೆ ಅಂತ. ಪ್ರತಿಯೊಂದು ಬಳ್ಳಿ ಪ್ಲಾಂಟ್, ನಾವು ಹೀರೆಕಾಯಿ, ಸೌತೆಕಾಯಿ, ಈ ಹಾಗಲಕಾಯಿ, ಏನೇನು ಬಳ್ಳಿ ಪ್ಲಾಂಟ್ಸ್ ಇದೆಯೋ ಅದಕ್ಕೆಲ್ಲ 100% ಇದು ಬೇಕೇ ಬೇಕು. ಮತ್ತೆ ಈಗ ರೀಸೆಂಟ್ ಆಗಿ ಏನಾಗಿದೆ ಅಂದ್ರೆ, ಕೆಜಿ ಗೋವಾ ಬರುತ್ತಲ್ವಾ, ಕೆಜಿ ಗೋವಾ, ದಾಳಿಂಬ್ರೆ, ಅದಕ್ಕೆಲ್ಲ ಪಾಲಿನೇಷನ್ ಆಗದಿರ ಜೇನುನೊಣ ಇಲ್ದಿರ ಜಾಸ್ತಿ ಡ್ರಾಪ್ ಆಗ್ತಾ ಇದೆ, ಹೂವು ಡ್ರಾಪ್ ಆಗೋದು. ಮತ್ತೆ ಆ ಥರ ಆದಾಗ ಏನಾಗುತ್ತೆ ಅಂದ್ರೆ, ನಾನು ಸುಮಾರು ಕಡೆ ಕೊಟ್ಟಿದ್ದೀನಿ ಜೇನುಗೂಡು, 60% ಬರ್ತಾರಂತ ಕ್ರಾಪ್ ಏನಾಗುತ್ತೆ ಅಂದ್ರೆ ಮತ್ತೆ ಇನ್ಕ್ರೀಸ್ ಆಗಿದೆ, 80 to 90% increase ಆಗುತ್ತೆ. ಒಂದು ಜೇನ್ ಬಾಕ್ಸ್ ಕಾಸ್ಟ್ ಬಂದು 4,000 to 5,000 rupees ಆಗುತ್ತೆ, ಕಂಪ್ಲೀಟ್ ಸೆಟ್ಟು, ನೊಣ ಬಾಕ್ಸು ಎಲ್ಲ ಸೇರಿ. ಇದು ಏನ್ ಮಾಡುತ್ತೆ ಅಂದ್ರೆ, ಒಂದು ಜೇನು ನೊಣ ಪರ್ ಡೇ 1,000ರಿಂದ 1,200 ಹೂವದ ಜೊತೆ ಪಾಲಿನೇಷನ್ ಮಾಡಿ ನಮ್ಗೆ ತುಪ್ಪ ಸಂಗ್ರಹಣೆ ಮಾಡುತ್ತೆ. ಬಟ್ ಮ್ಯಾನ್ಯುಯಲಿ ನಾವು ಮಾಡೋದಕ್ಕಾಗಲ್ಲ, ಅಷ್ಟು ಹೂವನ್ನು ಮಾಡೋಕ್ಕಾಗಲ್ಲ. ಕೆಲವೊಂದ್ ಕಡೆ ಏನ್ ಮಾಡ್ತಾರೆ, ನಮ್ಮ ಕಡೆ ಕೋಲಾರ ಕಡೆ ಇಲ್ಲ, ಬೇರೆ ಕಡೆ ಏನ್ ಮಾಡ್ತಾರೆ ಅಂದ್ರೆ ಮ್ಯಾನ್ಯುಯಲಿ ಇದು ಸನ್ಫ್ಲವರ್ ಬರುತ್ತಲ್ವಾ, ಅದನ್ನ ಮಾತ್ರ ಒಂದು ಕೈಗೆ ಬ್ರಷ್ ತರ ಹಾಕೊಂಡು ಇದ್ ಮಾಡ್ತಾರೆ, ಪಾಲಿನೇಷನ್ ಮಾಡ್ತಾರೆ, ಗಂಡನ ಹೂವನ್ನ ಎತ್ಕೊಂಡು ಇದ್ ಮಾಡ್ತಾರೆ. ಆ ತರ ನಾವು ಮಾಡೋದಕ್ಕಾಗಲ್ಲ. ಒಬ್ಬ ಮನುಷ್ಯ ಮಾಡಿದ್ರೆ ಒಂದು ಸುಮಾರು ಒಂದು 500ರಿಂದ 600 ಹೂವು ಮಾಡ್ಬೋದು. ಇದು ಜೇನು ನೊಣ ಒಂದು ನೊಣ ಬಂದು 1,000ರಿಂದ 1,200 ಹೂವು ಜೊತೆ ಪಾಲಿನೇಷನ್ ಮಾಡುತ್ತೆ. ಹಂಗಾಗಿ ಜೇನು ಕೃಷಿ ಬಗ್ಗೆ ದಯವಿಟ್ಟು ತಿಳ್ಕೊಬೇಕು. ತಿಳ್ಕೊಂಡು ನಾವು ಒಂದೇ ಸರಿ ಆದಾಯ ಮಾಡಬೇಕು ಅಂತ ಹೋದ್ರೆ ಆಗಲ್ಲ. ಕುರಿ ಮೇಕೆ ಸಾಕ್ತೀವಲ್ವಾ, ಆ ಥರ ಮಾಡ್ತೀವಿ ಅಂದ್ರೆ ನಾವು ಇದನ್ನ ಜೇನು ಕೃಷಿಯಲ್ಲಿ ಮುಂದೆ ಬರೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಇದು ಒಂದು ನಮ್ಮ ಹತ್ರ ಅಮೌಂಟ್ ಇದೆ, ಒಂದು 5,000 ಕೊಟ್ಟು ಒಂದು ಗೂಡು ತಗೊಂತೀವಿ, ಸಾಕ್ತೀವಿ, ಆ ಥರ ಆಗೋದಿಲ್ಲ. ಅದ್ರ ಬಗ್ಗೆ ಫಸ್ಟು ತಿಳ್ಕೊಬೇಕು ಯಾವ ಥರ ಏನು ಅಂತ. ಮತ್ತೆ ಎಷ್ಟೋ ಜನ ಗೊತ್ತಿರೋದಿಲ್ಲ. ನೋಡಿ, ಕ್ವೀನ್ ಗೇಟ್ ಇರುತ್ತೆ, ನಾವು ತಗೊಂಡು ಹೋಗ್ತೀವಿ, ಕ್ವೀನ್ ಗೇಟ್ ತೆಗಿಬೇಡ ಅಂತ ಹೇಳ್ತೀವಿ. ಅದರಲ್ಲಿ ಏನಾಗುತ್ತೆ ನೋಡಿ, ವರ್ಕ್ ಬೀಸು ಪಾಪ ಇದು ವರ್ಕ್ ಬೀಸ್ ಮಾತ್ರ ಹೋಗುತ್ತೆ, ರಾಣಿ ಯಾವುದೇ ಕಾರಣಕ್ಕೂ ಆಚೆ ಬರೋದಕ್ಕಾಗಲ್ಲ. ರಾಣಿ ಬಿ ಪ್ಲೇಸ್ ನಾವು ಕೊಟ್ಟಿದ್ದಾದ್ಮೇಲೆ ಬೇರೆ ಕಡೆ ಹೋಗ್ತೀವಿ. ಇದು ಗೂಡು ತಗೊಂಡು ಹೋಗ್ತೀವಲ್ಲ, ನೈಟೇ ತಗೊಂಡು ಹೋಗ್ಬೇಕು. ಯಾಕೆ ನೈಟೇ ತಗೊಂಡು ಹೋಗ್ಬೇಕಂದ್ರೆ ಗೂಡೆಲ್ಲ ಆಚೆ ಹೋಗಿರೋದೆಲ್ಲ ಕಾಲೋನಿ ಒಳಗಡೆ ಬರುತ್ತೆ. ನೈಟ್ ತಗೊಂಡಿದ್ದ ಆದ್ಮೇಲೆ ಒಂದು 15 ಡೇಸ್ ಆದ್ರೂ ಇದನ್ನ ಹಾಕ್ಬೇಕು. ಹೊಸ ಕಡೆ ಅಲ್ವಾ, ಅದು ಅಡ್ಜಸ್ಟ್ ಆಗ್ಬೇಕು. ಅದು ಇದು ಹಾಕ್ಲಿಲ್ಲ ಅಂದ್ರೆ ರಾಣಿ ಆಚೆ ಬರುತ್ತೆ, ಗೂಡ್ನೆಲ್ಲ ಕರ್ಕೊಂಡು ಆಚೆ ಹೊರಟೋಗುತ್ತೆ. ಇದು ಅಷ್ಟೇ, ಒಂದು ಬಾಕ್ಸ್ ಇದ್ರೆ ಇದನ್ನ ವರ್ಷಕ್ಕೆ ಸಮ್ಮರಲ್ಲಿ ಜೂನ್ ಜುಲೈಯಲ್ಲಿ ಜುಲೈ ತಿಂಗಳಲ್ಲಿ ಇದನ್ನ ಒಂದು ಬಾಕ್ಸಿಂದ 3 to 4 boxes ನಾವೇ ಮಾಡ್ಕೊಬೋದು. ಅದು ಯಾವ ತರ ಮಾಡ್ಕೊಬೇಕು ಅಂದ್ರೆ, ನೀವು ಒಂದು ಬಾಕ್ಸಲ್ಲಿ ನೀವು honey ತಗೊಂಡಿದ್ದಾದ್ಮೇಲೆ ಅದಕ್ಕೆ ಬ್ರೂಡ್ ಚೇಂಬರ್ ಏನಿರುತ್ತೆ ಅದರಲ್ಲಿ ಫುಲ್ಲು ಕೆಳಗಡೆ ಟೋಪಿ ತರ ಇಷ್ಟುದ್ದ ಬಂದಿರುತ್ತೆ. ಇದರಲ್ಲಿ ಇಲ್ಲ, ಬೇರೆ ಬಾಕ್ಸಲ್ಲಿ ತೋರಿಸ್ತೀನಿ. ಅದು ರಾಣಿ ಕಣ. ಆ ರಾಣಿ ಕಣ ಮತ್ತೆ ಸ್ವಲ್ಪ ಒಂದು ಎರಿ ತಗೊಂಡು ಆ ಎರಿಯಲ್ಲಿ ರಾಣಿ ಇರಬಾರ್ದು, ಮೇನ್ ರಾಣಿ ಇದರಲ್ಲೇ ಇರಬೇಕು. ಅದನ್ನ ತಗೊಂಡು ಬೇರೆ ಕಡೆ ಇಲ್ಲಿಂದ 1.5 ಕಿಲೋಮೀಟರ್ ದೂರ ಇಡಬೇಕು. ಯಾಕಂದ್ರೆ ಇದ್ರ ರಾಣಿ ಮೈ ವಾಸನೆ ಬೇರೆ ಇರುತ್ತೆ, ಅದ್ರದ್ದೇ ಬೇರೆ ಆಗತ್ತೆ, ಸಪ್ರೇಟ್ ಆಗತ್ತೆ. ಆ ರಾಣಿ ಆಚೆ ಬಂದು ಅದು ಬೇರೆ ಕಾಲೋನಿ ಆಗತ್ತೆ. ಆ ಥರ ಅಂದ್ರೆ ಎಕ್ಸ್ಪೀರಿಯನ್ಸ್ ಆದ್ರೆ ಆ ಥರ ಮಾಡೋಕ್ಕಾಗತ್ತೆ. ಹಂಗಾಗಿ ಜೇನು ಕೃಷಿ ನಾವು ಒಂದೇ ಸರಿ ದುಡ್ಡು ಮಾಡಬೇಕು ಅಂತ ಹೋಗ್ಬಾರ್ದು. ಇದ್ರ ಬಗ್ಗೆ ತಿಳ್ಕೊಂಡು ಒಂದ್ ಬಾಕ್ಸ್ ಅಥವಾ 2 ಬಾಕ್ಸ್ ಸಾಕಾಣಿಕೆ ಮಾಡಿ ಅದ್ರಲ್ಲಿ ಗೆಟಿನಾದ್ರೆ 2 ಬಾಕ್ಸಸ್ ಅಥವಾ 5 ಬಾಕ್ಸಸ್ ಮೇಂಟೈನ್ ಮಾಡಿದ್ರೆ 50 to 100 boxes ಆರಾಮಾಗಿ ಮೇಂಟೈನ್ ಮಾಡ್ಬೋದು. ಹೊಸದಾಗಿ ಸಾಕಾಣಿಕೆ ಮಾಡುವಂತವ್ರು ಏನ್ ಮಾಡ್ಬೇಕಂದ್ರೆ, ನಾವು ಅವ್ರಿಗೆ ಗೊತ್ತಿರೋದಿಲ್ಲ ಹುತ್ತದಲ್ಲಿ ಕಟ್ಟೋ ಜನನ್ನ ನಾವು ತೆಗೆದು ಬಾಕ್ಸ್ ಹಾಕಿ ಸಾಕಾಣಿಕೆ ಮಾಡ್ತೀವಿ ಅಂತ. ಎಷ್ಟೋ ಜನ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಈ ಶೆಡ್ಡಲ್ಲಿ ಸಾಕಾಣಿಕೆ ಮಾಡ್ತೀವಲ್ಲ ಕೋಳಿ, ಫಾರಂ ಕೋಳಿ, ಆ ತರ ಬಾಕ್ಸಲ್ಲಿ ಇರೋದು ಅನ್ಕೊಂಡ್ಬಿಟ್ಟಿದ್ದಾರೆ. ಅದು ತಪ್ಪು ತಿಳುವಳಿಕೆ. ಇದು ಯಾವುದೇ ಕಾರಣಕ್ಕೂ ಇದು ಹೈಬ್ರಿಡ್ ತಳಿ ಅಲ್ಲ. ಇದು ಮಾಮೂಲಿ ಹುತ್ತದಲ್ಲಿರೋ ಜನನ್ನೇ ಅದಕ್ಕೆ ಒಂದು ಸಂಸಾರ ಮಾಡ್ಲಿ ಅಂದ್ಬಿಟ್ಟು ನಾವು ಮನುಷ್ಯನಿಗೆ ಈ ಒಂದು ಮನೆ ಕೊಟ್ಟು ಅದಕ್ಕೆ ನಾವು ತುಪ್ಪ ತಗೊಂಡೋದಕ್ಕೆ ನಾವು ಈ ತರ ಮಾಡ್ಕೊಂಡಿದೀವಿ ಅಷ್ಟೇ. ಇದು ಹೊಸದಾಗಿ ಸಾಕಾಣಿಕೆ ಮಾಡ್ಬೇಕಾದ್ರೆ ನೀವು ಬಾಕ್ಸ್, ಖಾಲಿ ಬಾಕ್ಸ್ ಸಿಗತ್ತೆ ಇಲಾಖೆಯಲ್ಲಿ, ನಾವು ಇಟ್ಕೊಂತೀವಿ, ಗೂಡು ನಾವೇ ಇಟ್ಕೊಂತೀವಿ, ಇದು ಮಾಡ್ತೀವಿ ಅಂದ್ರೆ ಆ ಥರದ್ದು ಖಂಡಿತವಾಗ್ಲೂ ಆಗೋದಿಲ್ಲ. ನೀವು ಹೊಸದಾಗಿ ಅಡಲ್ಟ್ ಕಾಲೋನಿ ಅಂದ್ರೆ ಬೆಳೆದು ಚೆನ್ನಾಗಿರೋ ಒಂದು ಕಾಲೋನಿ ತಗೊಂಡು ಹೋದ್ರೆ ನೀವು ಅದರಲ್ಲಿ ತುಪ್ಪ ಕಿತ್ಕೊಬೋದು. ಬಟ್ ನಾವು ಸುಮಾರು 10 ಬಾಕ್ಸ್ 15 ಬಾಕ್ಸ್ ಮಾಡ್ತೀವಿ ಅಂದ್ರೆ ಸಡನ್ ಆಗಿ ಆಗೋದಿಲ್ಲ. ಕಂಪ್ಲೀಟ್ ನೀವು ತಿಳ್ಕೊಬೇಕು ಇದ್ರ ಬಗ್ಗೆ. ಇದ್ರ ಬಗ್ಗೆ ಎಷ್ಟಿದೆ ಅಂದ್ರೆ ಮಾಹಿತಿ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಜೇನುನೊಣಕ್ಕೆ ಎಷ್ಟು ಕಣ್ಣಿದೆ ಅಂತ ಗೊತ್ತಿಲ್ಲ. ಎಷ್ಟೋ ಜನ ಅನ್ಕೊಂಡ್ಬಿಟ್ಟಿದ್ದಾರೆ ಎರಡೇ ಕಣ್ಣು ಅಂತ. ಜೇನುನೊಣಕ್ಕೆ 5 ಕಣ್ಣಿರುತ್ತೆ. 5 ಕಣ್ಣು, 6 ಕಾಲು, 2 pairs of wings. 2 pairs of wings ಅಂದ್ರೆ 4 ರೆಕ್ಕೆ ಇರುತ್ತೆ.
ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ಲ. ಇದು ಪಾಲಿನೇಷನ್ ಮಾಡೋದಕ್ಕೆ ಮೇನ್ ನಾವು ಏನು ತಿಂತೀವಿ, more than 80% of the food what we are eating ಅದು ನಮ್ಗೆ ಸಿಗೋದು ಜೇನು ಕೃಷಿಯಿಂದಾನೆ. ಹಂಗಾಗಿ ಹೊಸದಾಗಿ ಕಂಪ್ಲೀಟ್ ಆಗಿ ತಿಳ್ಕೊಂಡು ಜೇನು ಕೃಷಿ ಬಗ್ಗೆ ಜಾಸ್ತಿ ಹೆಚ್ಚು ಕಾಲೋನಿ ಮಾಡ್ಬೇಕಾದ್ರೆ ಮಾಡ್ಬೋದು. ಅಥವಾ ಒಂದು ಎರಡು ಬಾಕ್ಸ್ ಮನೆ ಯೂಸ್ ಮಾತ್ರ ತುಪ್ಪ ಯೂಸ್ ಮಾಡ್ತೀವಿ ಅಂದ್ರೆ ಆರಾಮಾಗಿ ನೀವು ಒಂದು ಬೆಳೆದಂತ ಒಂದು ಕಾಲೋನಿ ತಗೊಂಡು ಆರಾಮಾಗಿ ನೀವು ಸಾಕಾಣಿಕೆ ಮಾಡ್ಬೋದು. ಜೇನು ಎಲ್ಲೆಲ್ಲಿ ಸಾಕ್ಬೋದು ಅನ್ನೋದು ಹೆಂಗೆ ಅಂದ್ರೆ, ಈ ಜೇನು ಫಸ್ಟ್ ಕಟ್ತಾ ಇದ್ದಿದ್ದು ಹಳೆ ಮನೆ ಗೋಡೆಯಲ್ಲಿ ಅಥವಾ ಮರದ ಪೊಟ್ರೆಯಲ್ಲಿ, ಹಳೆ ಮರ ಇರ್ತಲ್ವ ಆ ಪೊಟ್ರೆಯಲ್ಲಿ ಅಥವಾ ಹುತ್ತದಲ್ಲಿ ಕಟ್ತಾ ಇತ್ತು. ಈಗ ಏನ್ ಮಾಡ್ಬಿಟ್ಟಿದೆ ಅಂದ್ರೆ, ಇದು ನಾವು ಹುತ್ತ ಎಲ್ಲ ಡೆಸ್ಟ್ರಾಯ್ ಮಾಡ್ಬಿಟ್ಟಿದ್ವಿ, ಮರಗಳು ಕಡ್ದಾಕ್ತಾ ಇದೀವಿ. ಈಗ ಜೇನು ಏನ್ ಮಾಡ್ತಾ ಇದ್ದಾವೆ ಅಂದ್ರೆ, ಹಳೆ ಟೈರ್ ಬರುತ್ತಲ್ವಾ, ಟೈರಲ್ಲಿ ಬಿಸಾಕಿದಂತ ಮಡಿಕೆಯಲ್ಲಿ, ಯಾವ್ದೋ ಒಂದು ಸ್ಕೂಲ್ ಬ್ಯಾಗ್ ಬಿಸಾಕಿದ್ರೆ ಆಗ ಆ ಥರದ್ರಲ್ಲಿ, ಯಾವ್ದೋ ಒಂದು PVC ಪೈಪಲ್ಲಿ ಆ ಥರ ಕಟ್ಟತ್ತೆ. ಬಟ್ ನಾವೇನ್ ಮಾಡ್ಬೋದಂದ್ರೆ ಜೇನು ಎಲ್ಲಾ ಕಡೆನೂ ಸಾಕ್ಬೋದು. ಎಲ್ಲ ನಮ್ಮ ಆಲ್ ಓವರ್ ಇಂಡಿಯಾದಲ್ಲಿ ನೋಡಿ ಎಲ್ಲಾ ಕಡೆನೂ ಜೇನಿದೆ. ಹಂಗಾಗಿ ನಾವು ಜೇನು ಹಿಂಗೆ ಸಾಕ್ಬೇಕು, ಆ ಥರ ಏನಾದ್ರು ಸಾಕ್ಬೇಕು. ನಾನು ಇವನ್ ಹೇಳ್ತೀನಿ, ಇದೇ ತರ ಸಾಕ್ಬೇಕಂತ ಏನಿಲ್ಲ. ಈವನ್ ಮಡಿಕೆಯಲ್ಲೂ ನನ್ನ ತೋಟದ ಹತ್ರ ಇದೆ, ಮಡಿಕೆಯಲ್ಲೂ ಜೇನು ಸಾಕಾಣಿಕೆ ಮಾಡ್ಬೋದು. ಒಂದು ಸೊರೆಕಾಯಿ ಬುರೆ ಬರುತ್ತೆ, ಅದರಲ್ಲೂ ಸಾಕಾಣಿಕೆ ಮಾಡ್ಬೋದು. ಬಟ್ ಇದರಿಂದ ಏನು ಯೂಸ್ ಆಗತ್ತೆ ಅಂದ್ರೆ, ನಮಗೆ ನಾವು ಆರಾಮಾಗಿ ಜೇನು ತುಪ್ಪ ಅಂತ ತಗೊಬೋದು. ಮಡಿಕೆಯಲ್ಲಿ ತೆಗೆದ್ರೆ ಏನಾಗುತ್ತೆ ಅಂದ್ರೆ ಕಂಪ್ಲೀಟ್ ಅದರಲ್ಲೇ ಕಟ್ಟಿರುತ್ತೆ, ತೆಗಿಯೋಕ್ಕಾಗೋದಿಲ್ಲ. ಹಂಗಾಗಿ ಜೇನು ಯಾರಾದ್ರೂ ಸಾಕ್ಬೋದು, ಈವನ್ ವಯಸ್ಸಾಗಿರೋರಾಗ್ಲಿ ಚಿಕ್ಕವರಾಗ್ಲಿ ಯಾರಾದ್ರೂ ಸಾಕ್ಬೋದು. ಆರಾಮಾಗಿ ಮೇಂಟೈನ್ ಮಾಡೋ ಅಂದ್ರೆ 24 ಅವರ್ಸ್ ಜೊತೆ ಇರ್ಬೇಕಂತೇನಿಲ್ಲ. ವಾರಕ್ಕೊಂದ್ಸರಿ ಹಡಿ ಚಂಬರ್ ಮಾತ್ರ ಕ್ಲೀನ್ ಮಾಡ್ಕೊಂಡ್ರೆ ಆರಾಮಾಗಿ ಸಾಕಾಣಿಕೆ ಮಾಡ್ಬೋದು. ಈವನ್ ನಾವೇನು ಅದಕ್ಕೆ ಫೀಡಿಂಗ್ ಕೊಡೋಷ್ಟಿಲ್ಲ, ಏನಿಲ್ಲ, ಅದ್ರ ಪಾಡ್ಗೆ ಅದು ಹೋಗುತ್ತೆ, ಪಾಲಿನೇಷನ್ ಮಾಡ್ಕೊಂಬರುತ್ತೆ, ಆರಾಮಾಗಿರುತ್ತೆ.
ಎಷ್ಟು ತಿಂಗಳಿಗೊಮ್ಮೆ ಜೇನುತುಪ್ಪ ಬರುತ್ತೆ ಸರ್?
ಇದು ತಿಂಗಳಿಗೊಮ್ಮೆ ಜೇನುತುಪ್ಪ ಅಂತ ಹೇಳಕ್ ಬರೋದಿಲ್ಲ ನಮಗೆ. ನಮ್ಮ ಸರೌಂಡಿಂಗಲ್ಲಿ ಫ್ಲವರಿಂಗ್ ಜಾಸ್ತಿ ಇದ್ರೆ ತುಪ್ಪ 15 ದಿವಸಕ್ಕೂ ತೆಗಿಬೋದು. ಫ್ಲವರಿಂಗ್ ಕಡಿಮೆ ಇದ್ರೆ 3 to 4 months ಆಗುತ್ತೆ. ಫ್ಲವರಿಂಗ್ ಮೇಲೆ ಡಿಪೆಂಡು, ನಮ್ಮ ಸರೌಂಡಿಂಗಲ್ಲಿ ಯಾವ ಥರ ಫ್ಲವರಿಂಗ್ ಇದೆ. ಆಯಿಲಿ ಐಟಮ್ ಅಂದರೆ ಬರುತ್ತಲ್ವ, ಸೂರ್ಯಕಾಂತಿ, ಎಳ್ಳು, ಹುಚ್ಚೆಳ್ಳು, ಸಾಸಿವೆ, ಆ ಥರ ಇದ್ದಾಗ ಇದು ತುಪ್ಪದ ಜಾಸ್ತಿ ಶೇಖರಣೆ ಆಗುತ್ತೆ. ಹೂವು ಫ್ಲವರಿಂಗ್ ಕಡಿಮೆ ಇದ್ದಾಗ ಸ್ವಲ್ಪ ಜಾಸ್ತಿ ಕಡಿಮೆ ಆಗುತ್ತೆ ಅಷ್ಟೇ.
ರೈತ ರೈತ ರೈತ, ಅನ್ನ ಕೊಡುವ ದಾತ, ಜೀತ ಜೀತ ಜೀತ.